ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಃ. ಸ್ವಾಗತ ಸ್ನೇಹಿತರೆ, ನಿಮ್ಮ ಘಾಟಿ ಸುಬ್ರಹ್ಮಣ್ಯ ಅಫಿಷಿಯಲ್ ಚಾನೆಲ್ಗೆ. ಭಕ್ತಿ, ನಂಬಿಕೆ ಮತ್ತು ಅದ್ಭುತ ಇತಿಹಾಸದ ಸಂಗಮವಾದ ಈ ಪಾವನ ಕ್ಷೇತ್ರದ ಮಹಿಮೆಗಳನ್ನು ಇಲ್ಲಿ ನೀವು ಕಾಣಲಿದ್ದೀರಾ. ಬೆಂಗಳೂರಿನಿಂದ ಅಂದಾಜು 60 ಕಿಲೋಮೀಟರ್ ದೂರದಲ್ಲಿರುವ ದೊಡ್ಡಬಳ್ಳಾಪುರ ತಾಲೂಕಿನ ಹಸಿರು ಬೆಟ್ಟಗಳ ಮಧ್ಯೆ ಒಂದು ಪವಿತ್ರ ತೀರ್ಥಕೇಂದ್ರ ಇದೆ, ಘಾಟಿ ಸುಬ್ರಹ್ಮಣ್ಯ. ಇಲ್ಲಿ ಭಕ್ತರು, ಹಾದಿಗಳು, ನಂಬಿಕೆಗಳು, ಪುರಾತನ ಕಥೆಗಳು ಎಲ್ಲವನ್ನೂ ಹೊತ್ತೊಯ್ಯುತ್ತವೆ. ಇಂದು ನಾವು ಈ ದೇವಾಲಯದ ಇತಿಹಾಸ, ಪೌರಾಣಿಕತೆ ಮತ್ತು ವಿಶೇಷತೆಯನ್ನು ತಿಳಿಯುವ ಪ್ರಯಾಣ ಆರಂಭಿಸುತ್ತೇವೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಸುಮಾರು 600 ವರ್ಷಗಳ ಹಳೆಯದು. ಪ್ರಾರಂಭದಲ್ಲಿ ಈ ದೇವಾಲಯವನ್ನು ಸೊಂಡೂರು ಘೋರ್ಪಡೆ ವಂಶದವರು ನಿರ್ಮಿಸಿದ್ದಾರೆ. ದಂತಕಥೆಯ ಪ್ರಕಾರ ಸ್ಥಳೀಯ ವಿಳ್ಯದೆಲೆ ವ್ಯಾಪಾರಿ ಒಂದು ದಿನ ವಿಶ್ರಾಂತಿ ಪಡೆಯುತ್ತಿದ್ದಾಗ ದೇವರು ಸ್ವಪ್ನದಲ್ಲಿ ತನ್ನ ಸ್ವರೂಪವನ್ನು ತೋರಿಸಿದರು. ತದನಂತರ ವಿಳ್ಯದೆಲೆ ವ್ಯಾಪಾರಿ ಸೊಂಡೂರು ಮಹಾರಾಜರ ಹತ್ತಿರ ಹೋಗಿ ಎಲ್ಲ ವಿಷಯ ಹೇಳುತ್ತಾನೆ. ಆಗ ಸೊಂಡೂರು ಮಹಾರಾಜರು ದೇವಾಲಯವನ್ನು ಕಟ್ಟಿಸಿದರು. 600 ವರ್ಷಗಳಿಂದ ಅನೇಕ ಪೀಳಿಗೆಗಳು ಇಲ್ಲಿ ಪೂಜೆ, ಆರಾಧನೆ, ಅಭಿವೃದ್ಧಿಯನ್ನು ನಿರಂತರವಾಗಿ ಸಾಗಿಸುತ್ತಿವೆ. ದೇವಾಲಯದ ಪ್ರಮುಖ ವಿಗ್ರಹದಲ್ಲಿ ಎರಡು ದೇವತೆಗಳು ಒಂದೇ ಸ್ಥಳದಲ್ಲಿ ಆರಾಧನೆಗಿದ್ದಾರೆ. ಪೂರ್ವಕ್ಕೆ ಮುಖ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಪಶ್ಚಿಮಕ್ಕೆ ಮುಖ ಶ್ರೀ ನರಸಿಂಹಸ್ವಾಮಿ. ವಿಗ್ರಹಗಳು ಸ್ವಯಂಭೂ, ಮಣ್ಣಿನಿಂದ ಅಥವಾ ಶಿಲೆಯಿಂದ ಉದ್ಭವವಾಗಿದೆ ಎಂಬ ನಂಬಿಕೆಯಿದೆ. ಸುಬ್ರಹ್ಮಣ್ಯನ ವಿಗ್ರಹ ನಾಗಹಾವು ರೂಪದಲ್ಲಿರಬಹುದು. 7 ತಲೆ ಹೊಂದಿರುವ ನಾಗರೂಪದಲ್ಲಿ ದೇವರನ್ನು ಭಕ್ತರು ಪೂಜಿಸುತ್ತಾರೆ. ಘಾಟಿ ಸುಬ್ರಹ್ಮಣ್ಯ ದಕ್ಷಿಣ ಭಾರತದ ಪ್ರಮುಖ ನಾಗಕ್ಷೇತ್ರವಾಗಿದೆ. ಭಕ್ತರು ನಾಗದೋಷ ಪರಿಹಾರ, ಸಂತಾನ ಭಾಗ್ಯ ಈ ಉದ್ದೇಶಗಳಿಂದ ಇಲ್ಲಿಗೆ ಬರುತ್ತಾರೆ. ಪ್ರಮುಖ ಹಬ್ಬಗಳು ಬ್ರಹ್ಮರಥೋತ್ಸವ, ನರಸಿಂಹ ಜಯಂತಿ. ಇಲ್ಲಿ ಭಕ್ತರ ಸಂಭ್ರಮ, ಪೂಜೆ, ಹರಕೆ ನಡೆಯುತ್ತವೆ. ಈ ದೇವಾಲಯವು ಸ್ಥಳೀಯ ಸಮಾಜಕ್ಕೆ ಸಹ ಒತ್ತಾಯವಾಗಿದೆ. ಯಾತ್ರಾ ಕೇಂದ್ರವಾಗಿರುವುದರಿಂದ ಪ್ರವಾಸಿಗಳು, ಭಕ್ತರು, ಮಕ್ಕಳ ಸಹಿತ ಕುಟುಂಬಗಳು ಭಕ್ತಿ ಮತ್ತು ಶಾಂತಿಯನ್ನು ಅನುಭವಿಸುತ್ತಾರೆ. ಸ್ಥಳೀಯ ಸಂಸ್ಕೃತಿ, ಹಬ್ಬಗಳು, ಪರಿಸರವು ದೇವಾಲಯದ ಮಹತ್ವವನ್ನು ಬೆಳಗಿಸುತ್ತವೆ. ಘಾಟಿ ಸುಬ್ರಹ್ಮಣ್ಯ ಇದು ಕೇವಲ ದೇವಾಲಯವಲ್ಲ, 600 ವರ್ಷಗಳ ಚರಿತ್ರೆ, ಪೌರಾಣಿಕ ನಂಬಿಕೆಗಳು, ದೇವರ ಶಕ್ತಿ ಮತ್ತು ಪ್ರಕೃತಿಯ ಮಮತೆಯೊಂದಿಗೆ ಕಟ್ಟಲ್ಪಟ್ಟ ತೀರ್ಥಯಾತ್ರೆ. ಧಾರ್ಮಿಕರು, ಶಾಂತಿಯ ಹುಡುಕುವವರು ಎಲ್ಲರಿಗೂ ಇಲ್ಲಿ ಆತಿಥ್ಯ. ಬನ್ನಿ, ಭಕ್ತಿಯಿಂದ, ಶ್ರದ್ಧೆಯಿಂದ ಅನುಭವಿಸಿ.
ನಿಮ್ಮ ಸಮಯ ಮತ್ತು ಪ್ರೀತಿ ನೀಡಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ಪವಿತ್ರ ಕ್ಷೇತ್ರದ ಇತಿಹಾಸ, ಭಕ್ತಿ ಮತ್ತು ಪರಂಪರೆ ಕುರಿತು ಹೆಚ್ಚು ತಿಳಿಯಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮತ್ತು ತಿಳುವಳಿಕೆ ಹಂಚಿಕೊಳ್ಳಿ. ಧನ್ಯವಾದಗಳು.